ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ವಿಶ್ವ ಪರಿಸರ ದಿನದ ಅಂಗವಾಗಿ ಜೂನ್ 23ರಂದು ಜಿಲ್ಲಾ ಮಟ್ಟದ ಸಾರ್ವಜನಿಕ ಕವಿಗೋಷ್ಠಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಅಧ್ಯಕ್ಷ ಸಿಎಸ್ ಸುರೇಶ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ 1966ರಲ್ಲಿ ಅಸ್ತಿತ್ವಕ್ಕೆ ಬಂದ ಈ ಸಂಸ್ಥೆಯು ರಾಜ್ಯವಾರು ಎಲ್ಲ ಭಾಷೆಗಳನ್ನು ಒಳಗೊಂಡಂತೆ ಸಾಹಿತ್ಯದ ನಿಲುವಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಕೋವಿಡ್ ಸಂದರ್ಭದಲ್ಲೂ ಆನ್ಲೈನ್ ಮೂಲಕ ಕಾರ್ಯಕ್ರಮ ನಡೆಸಲಾಗಿದೆ. ಇದೀಗ ಪರಿಸರ ದಿನದ ಅಂಗವಾಗಿ ಪ್ರಕೃತಿ ಪರಿಸರ ವಿಷಯದ ಕುರಿತು ಕವಿಗೋಷ್ಠಿ ಏರ್ಪಡಿಸಲಾಗಿದೆ ಎಂದರು.
ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥದ್ದು, ವಿಶೇಷವಾಗಿ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಕಳೆದ 2-3 ವರ್ಷಗಳಿಂದ ಹೆಚ್ಚಾಗಿ ಆನ್ಲೈನ್ ಕಾರ್ಯಕ್ರಮವೇ ನಡೀತಾ ಇತ್ತು. ಹಾಗೆ ಆಫ್ಲೈನ್ ಕಾರ್ಯಕ್ರಮ ಕೂಡ ನಡೆಸುವಂತಹ ಯೋಜನೆ ಇದೆ. ಮೊತ್ತ ಮೊದಲನೇದಾಗಿ ನಾವು ಜೂನ್ 5ರ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಅದರ ಸಂಬಂಧ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂತಹ ಕವಿಗೋಷ್ಠಿಯನ್ನು ಆಯೋಜಿಸಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ.
ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಬ್ಬೀರ ಸರಸ್ವತಿ ಮಾತನಾಡಿ, ಸಾಹಿತ್ಯಾಸಕ್ತಿಯಿಂದ ಭಾಷೆಯ ಸಂಘಟನೆ ಸಾಧ್ಯ. ಸಾಹಿತ್ಯದ ಮೂಲಕ ಜನರನ್ನು ಜಾಗೃತಗೊಳಿಸುವ ಕೆಲಸವನ್ನು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಮಾಡ್ತಿದೆ ಎಂದರು. ಮಡಿಕೇರಿಯ ಭಾರತೀಯ ವಿದ್ಯಾಭವನದಲ್ಲಿ ಜೂನ್ 23ರಂದು ನಡೆಯಲಿರುವ ಕವಿಗೋಷ್ಠಿ ಸ್ಪರ್ಧಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕಿಗ್ಗಾಲು ಗಿರೀಶ್ ಪಾಲ್ಗೊಳ್ಳಲಿದ್ದಾರೆ. ಮೊದಲ 3 ಅತ್ಯುತ್ತಮ ಕವನಗಳಿಗೆ ಸ್ಮರಣಿಕೆ ಹಾಗೂ ಪ್ರಶಂಸನಾ ಪತ್ರ, ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳಿಗೂ ಪ್ರಶಂಸನಾ ಪತ್ರ ನೀಡಲಾಗುತ್ತದೆ. ಆಸಕ್ತರು ಜೂನ್ 22ರ ಒಳಗಾಗಿ ಹೆಸರು ನೋಂದಾಯಿಸಿಕೊಳ್ಳಬೇಕೆಂದು ತಿಳಿಸಿದರು.
ಭಾಷೆಯ ಒಂದು ಸಂಘಟನೆ ಅಂದರೆ ಅದು ಸಾಹಿತ್ಯದ ಶಕ್ತಿಯಿಂದ ಮಾತ್ರ ಆ ಸಂಘಟನೆ ಸಾಧ್ಯ. ಈ ಭಾಷೆಯ ಸಂಘಟನೆಯ ಶಕ್ತಿಯಿಂದಲೇ ನಮ್ಮ ದೇಶದ ಒಂದು ಏಕತೆ ಸಾಧ್ಯ. ನಮ್ಮ ಉದ್ದೇಶ ಕೂಡ ಅದೇ, ಎಲ್ಲರಿಗೂ ಹಿತವಾಗಬೇಕು, ಎಲ್ಲರೂ ಒಟ್ಟಿಗೆ ಒಂದಾಗಿ ಇರಬೇಕು ಅನ್ನುವಂಥ ಉದ್ದೇಶದಿಂದ ಸಾಹಿತ್ಯದ ಮೂಲಕ ನಾವು ಕಾರ್ಯಕ್ರಮಗಳನ್ನು ಇಲ್ಲಿವರೆಗೆ ಮಾಡ್ಕೊಂಡು ಬಂದಿರುವಂಥದ್ದು. ಹಾಗೆ ನಾವು ಸಾಹಿತ್ಯದ ಮೂಲಕ ಜನರನ್ನು ಜಾಗೃತಿಗೊಳಿಸುವಂಥದ್ದು ಮತ್ತು ನಮ್ಮ ಜವಾಬ್ದಾರಿಯನ್ನು ನೆನಪಿಸಿಕೊಳ್ಳುವಂಥದ್ದು. ಈಗ ಇವರು ಅಧ್ಯಕ್ಷರು ಹೇಳಿದಾಗೆ ಜೂನ್ 5ರ ಪರಿಸರ ದಿನಾಚರಣೆಯಂದು ಅವತ್ತು ನಮಗೆ ಕಾರ್ಯಕ್ರಮಗಳನ್ನು ಅನಿವಾರ್ಯ ಕಾರಣದಿಂದ ಮಾಡಲಿಕ್ಕೆ ಆಗಿಲ್ಲ. ಅದಕ್ಕೆ ಪೂರಕವಾಗಿ ನಾವು ಜೂನ್ 23ನೇ ತಾರೀಕು ಪರಿಸರ ಮತ್ತು ಪ್ರಕೃತಿ ಈ ವಿಷಯವನ್ನು ಇಟ್ಕೊಂಡು ನಾವು ಕವಿಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೀವಿ. ಕವಿಗೋಷ್ಠಿಯಲ್ಲಿ ಈ ಹಿಂದೆ ನಮ್ಮ ಅಧ್ಯಕ್ಷರಾಗಿದ್ದಂಥ ಶ್ರೀ ಕಿಗ್ಗಾಲ್ ಗಿರೀಶ್ ಅವರು ತೀರ್ಪುಗಾರರಾಗಿ ಬರ್ತಾರೆ. ಸಾಹಿತ್ಯ ಅದೇ ನಮ್ಮ ಜವಾಬ್ದಾರಿಗಳನ್ನು ನಾವು ನೆನಪಿಸಿಕೊಳ್ಳುವಂಥ ಉದ್ದೇಶ. ಅಂದರೆ ಈಗ ಪ್ರಕೃತಿ ಅನ್ನುವಂಥದ್ದು ಪರಿಸರ, ಕೇವಲ ವೇದಿಕೆಯಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡಿದ ಮಾತ್ರಕ್ಕೆ ಪರಿಸರ ಸಂರಕ್ಷಣೆ ಆಗುತ್ತೆ ಅಂತಲ್ಲ, ಜನರಲ್ಲಿ ಒಂದು ಜಾಗೃತಿ ಮೂಡಿಸ್ಬೇಕು. ನಾವೊಂದು ಗಿಡಗಳನ್ನು ನೆಟ್ಟು ಆ ಗಿಡ ಹೆಮ್ಮರವಾಗಿ ಬೆಳಿಬೇಕು. ಕೇವಲ ಪರಿಸರ ಅಂದರೆ ಗಿಡ ಮಾತ್ರ ಅಲ್ಲ, ಪ್ರಾಣಿ ಮನು ಎಲ್ಲ ಸಂಕುಲಗಳನ್ನು ನಾವು ಯಾವ ರೀತಿ ಸಂರಕ್ಷಣೆ ಮಾಡಬಹುದು ಅನ್ನುವಂಥ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳು ಕೂಡ ನಾವು ಸಾಹಿತ್ಯದ ಮೂಲಕ ಮಾಡ್ಕೊಂಡು ಬರ್ತಾ ಇದ್ದೀವಿ. ಜಿಲ್ಲೆಯ ಎಲ್ಲ ಜನರನ್ನ ನಾನು ಮನವಿ ಮಾಡ್ಕೊಳ್ಳೋದು, ನಮ್ಮ ಸಂಘಟನೆಗೆ ಬೆಂಬಲ ನೀಡಿ, ನಾವು ನೀವೆಲ್ಲ ನಮ್ಮ ನಿಮ್ಮೆಲ್ಲರ ಒಂದು ಬಾಂಧವ್ಯ ಚೆನ್ನಾಗಿರ್ಲಿ ಅನ್ನುವಂಥ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದೀವಿ. ಎಲ್ಲರ ಸಹಕಾರವನ್ನು ನಾವು.
ಸಮಿತಿಯ ಗೌರವಾಧ್ಯಕ್ಷರಾದ ಕಸ್ತೂರಿ ಗೋವಿಂದಮಯ್ಯ ಮಾತನಾಡಿ, ಸಾಹಿತ್ಯ ಎಂಬುದು ಸಹಿತವೂ ಸ್ವಹಿತವೂ ಆಗಿರಬೇಕು. ಕೊಡಗಿನಲ್ಲಿ ಸಾಹಿತಿಗಳು, ಸಾಹಿತ್ಯಾಸಕ್ತರು ಕಡಿಮೆ ಇದ್ದರು. ಇತ್ತೀಚೆಗೆ ಸಾಹಿತಿಗಳು ಹೆಚ್ಚಾದರೂ ಓದುಗರು ಕಡಿಮೆ ಇದ್ದಾರೆ. ಮೊಬೈಲ್ ಬಳಕೆಯಿಂದ ಮಕ್ಕಳ ಬದುಕಿನ ದಿಕ್ಕು ತಪ್ಪುತ್ತಿದೆ. ಆದ್ರಿಂದ ಮಕ್ಕಳಿಗೆ ಸಾಹಿತ್ಯದಲ್ಲಿ ಅಭಿರುಚಿ ಮೂಡಿಸುವ ಉದ್ದೇಶದಿಂದ ಕವಿಗೋಷ್ಠಿ ಏರ್ಪಡಿಸಿದ್ದು, ವಯಸ್ಸಿನ ಅಂತರವಿಲ್ಲದೆ ಸಾಹಿತ್ಯಾಸಕ್ತರು ಪಾಲ್ಗೊಳ್ಳಬಹುದು ಎಂದರು.
ಹಿತ ಇದ್ದರೆ ಮಾತ್ರ ಅದರಲ್ಲಿ ಒಂದು ರೀತಿಯ ಅಭಿರುಚಿ ಬರುವಂಥದ್ದು. ನಮಗೆ ಸಾಹಿತ್ಯದಲ್ಲಿ ಆಸಕ್ತಿ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಇದಕ್ಕೆ ಇಂದಿನ ಈ ವೈಜ್ಞಾನಿಕ ಸಂಶೋಧನೆ, ಅದರಲ್ಲೂ ಈ ಮೊಬೈಲ್, ಇಂಟರ್ನೆಟ್ ಇವು ಮಕ್ಕಳ ಬದುಕನ್ನೇ ದಾರಿ ತಪ್ಪಿಸುತ್ತಾ ಇದೆ. ಅದಕ್ಕಾಗಿ ಇಂತಹ ಒಂದು ಸಾಹಿತ್ಯದ ಒಂದು ಕಾರ್ಯಕ್ರಮವನ್ನು ಮೊದಲು ಮಕ್ಕಳಿಗೆ ಆಯೋಜಿಸಿ ಮಕ್ಕಳಲ್ಲಿ ಆಸಕ್ತಿ ಉಂಟು ಮಾಡುವುದು ನಮ್ಮ ಈ ಒಂದು ಸಂಘದ ಅತಿ ಅತಿ ಮುಖ್ಯವಾದಂತಹ ಉದ್ದೇಶ. ಸಾಹಿತ್ಯ ಬಹುಶಃ ಈ ಮಾತು ಹಲವಾರು ವರ್ಷದ ಹಿಂದೆ ಇದೆ. ಕೊಡಗಿನಲ್ಲಿ ಸಾಹಿತಿಗಳು ಕಮ್ಮಿ, ಸಾಹಿತ್ಯ ಆಸಕ್ತರು ಕಮ್ಮಿ, ಸಾಹಿತಿಗಳೇ ಇಲ್ಲ ಅಂಥೇಳಿ. ಈಗ ಬರುತ್ತಾ ನನ್ನ ಅನುಭವದಿಂದ ಈಗ ಕೊಡಗಿನಲ್ಲಿ ಸಾಹಿತಿಗಳು ಹೆಚ್ಚಾಗಿದ್ದಾರೆ, ಬರೀತಾರೆ. ಆದರೆ ಎಲ್ಲ ಬರವಣಿಗೆಯೂ ಒಂದೇ ಸಮಯಕ್ಕೆ ಸಾಹಿತ್ಯ ಆಗೋದಿಲ್ಲ. ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ನಡೆಯುವವರು ಎಡವದೆ ಕುಳಿತವರು ಎಡವುವರೇ. ನೋಡಿ, ಮೊದಲು ಚಿಕ್ಕ ಚಿಕ್ಕ ಕವನ ಬರೀಬೇಕು. ನಾನು ಬರೀತಾ ಇದ್ದೆ, ಬರೀತೇನೆ. ಆದರೆ ಈ ಬರವಣಿಗೆ ಒಂದೇ ಸತಿ ಆಗಲಿಲ್ಲ. ಸತತ ಪ್ರಯತ್ನ, ನಿರಂತರ ಪ್ರಯತ್ನ. ಅದು ಮಕ್ಕಳಿಗೆ ಈಗಲಿಂದ ಬಂದರೆ ಬಹುಶಃ ಈ ಮೊಬೈಲು ಮತ್ತು ಈ ವೈಜ್ಞಾನಿಕ ಇದರಿಂದ ಮಕ್ಕಳನ್ನು ಹೊರ ಬರುವಂತೆ ಮಾಡಿ ಸಾಹಿತ್ಯ ಎಂದರೆ ಏನು, ನಮ್ಮಲ್ಲಿ ಬೇಕಾದಷ್ಟು ಥರದ ಸಾಹಿತ್ಯಗಳಿವೆ. ಮಕ್ಕಳ ಸಾಹಿತ್ಯದಿಂದ ಹಿಡಿದು ವಯೋವೃದ್ಧರವರೆಗಿನ ಸಾಹಿತ್ಯ ಇದೆ. ಆದರೆ ಓದುವವರು ಯಾರೂ ಇಲ್ಲ, ಕೇಳುವವರು ಯಾರೂ ಇಲ್ಲ. ಟಿವಿಯಲ್ಲಿ, ಮೊಬೈಲ್ನಲ್ಲಿ ಹಿಂದಿ ಪದ ಕೇಳ್ತಾರೆ, ಕನ್ನಡ ಪದ್ಯ ಕೇಳುವವರು ಯಾರೂ ಇಲ್ಲ, ಅರ್ಥವೇ ಆಗೋದಿಲ್ಲ. ಯಾಕೆ ಅಂತಂದರೆ ಕನ್ನಡ ಭಾಷೆ ಸಂಪತ್ಭರಿತವಾದಂತಹ ಭಾಷೆ. ಕನ್ನಡ ಸಾಹಿತ್ಯದಲ್ಲಿ ಇರುವಷ್ಟು ಪುಸ್ತಕಗಳು ಬಹುಶಃ ಇತರ ಸಾಹಿತ್ಯದಲ್ಲಿ ಇಲ್ಲ.
ಸ್ಪರ್ಧೆಗಳು ಪಾಲಿಸಬೇಕಾದ ನಿಯಮಗಳ ಕುರಿತು ಮಾಧ್ಯಮ ಪ್ರಮುಖ ವಿನೋದ್ ಮೂಡಗದ್ದೆ ಮಾಹಿತಿ ನೀಡಿದ್ದಾರೆ. ಕವನಗಳು ಸ್ವರಚಿತವಾಗಿರಬೇಕು, ಕನ್ನಡ ಭಾಷೆಯಲ್ಲಿರಬೇಕು. ಸಾಲುಗಳ ಮಿತಿ 16ರಿಂದ 20. ಸಮಯಾವಕಾಶದ ಕೊರತೆ ಇರೋದ್ರಿಂದ ಒಂದೇ ಬಾರಿಗೆ ಕವನದ ಸಾಲುಗಳನ್ನು ವಾಚಿಸಬೇಕು, ಪುನರಾವರ್ತಿಸಬಾರದು. ಕವನಗಳು ಯಾವುದೇ ಜಾತಿ ಧರ್ಮಕ್ಕೆ ಧಕ್ಕೆ ಉಂಟು ಮಾಡುವಂತಿರಬಾರದು ಎಂದು ತಿಳಿಸಿದರು.
ಮಡಿಕೇರಿಯ ಭಾರತೀಯ ವಿದ್ಯಾಭವನ ಸಭಾಂಗಣದಲ್ಲಿ ಈ ಕವಿಗೋಷ್ಠಿಯನ್ನು ನಾವು ಆಯೋಜಿಸ್ತಾ ಇದ್ದೇವೆ. ಇದರ ನಿಯಮಗಳು ಅಂತ ಹೇಳಿದ್ರೆ, ಸ್ವರಚಿತ ಕವನವಾಗಿರಬೇಕು, ಸಾಲುಗಳ ಮಿತಿ 16ರಿಂದ 20 ಸಾಲುಗಳ ಒಳಗಿರಬೇಕು, ಯಾವುದೇ ರೀತಿಯ ಕೃತಿ ಚೌರ್ಯಕ್ಕೆ ಅವಕಾಶ ಇರುವುದಿಲ್ಲ. ಕವನದ ಸಾಲುಗಳನ್ನು ವಾಚಿಸುವಾಗ, ಯಾಕೆಂತಂದ್ರೆ ಬಹಳಷ್ಟು ಜನರು ಬಂದಿರ್ತಾರೆ, ಹಾಗಾಗಿ ಸಮಯಾವಕಾಶವನ್ನು ಮಾಡಿಕೊಡೋದ್ರಿಂದ ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಓದಬಾರ್ದು, ಒಂದೇ ಬಾರಿಗೆ ಕವನದ ಸಾಲುಗಳನ್ನು ಓದಿ ಮುಗಿಸುವಂತ. ತೀರ್ಪುಗಾರರು ಇಲ್ಲಿ ಪ್ರಶಸ್ತಿಯನ್ನು ಕೂಡ ನೀಡಲಾಗ್ತದೆ. ಹಾಗೆ ತೀರ್ಪುಗಾರರ ತೀರ್ಮಾನವೇ ಅಂತಿಮವಾಗಿರ್ತದೆ, ಅದಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರಬೇಕು. ಹಾಗೆ ತಾವು ರಚಿಸುವಂತಹ ಕವನ, ನಾವು ಹೇಳಿದಾಗೆ ಇದು ಪ್ರಕೃತಿ ಸಂಬಂಧಿತ ವಿಷಯವನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ಇಲ್ಲಿ ಕವನಗಳನ್ನು ರಚಿಸುವಾಗ ಯಾವುದೇ ಜಾತಿ, ಧರ್ಮ, ವ್ಯಕ್ತಿ, ರಾಜಕೀಯ ಯಾವುದೇ ಒಂದು ರೀತಿ ಘಾಸಿಗೊಳಿಸುವಂತ ವಿಚಾರಗಳಿಗೆ ಒತ್ತು ಕೊಟ್ಟರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಜಿಲ್ಲಾ ಸಹ ಕಾರ್ಯದರ್ಶಿ ಚಂದನ್ ನಂದರಬೆಟ್ಟು, ಮಕ್ಕಳ ಪ್ರಕಾರ ಪ್ರಮುಖ ಹೇಮಂತ್ ಪಾರೇರ ಹಾಜರಿದ್ದರು.